ಎಲ್ರಿಗೂ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ Surekha Jalawadi. ಇವತ್ತಿನ ದಿನ ನಾವು ನಮ್ಮ ಶಾಲೆಯಲ್ಲಿ ರಾಷ್ಟೀಯ ವಿಜ್ಞಾನ ದಿನಾಚರಣೆಯನ್ನ ಆಚರಣೆ ಮಾಡಾಕತ್ತೀವಿ. ಇಲ್ಲಿ ನಮ್ಮ ಶಾಲೆಯಲ್ಲಿ ಜಿ ಪಿ ಟಿ ಶಿಕ್ಷಕರದಾರ, ಅಂದ್ರೆ ಅವ್ರು ಸೈನ್ಸ್ ಹಾಗೂ ಗಣಿತ ಶಿಕ್ಷಕರಾಗಿ ನೇಮಕೊಂಡ್ ನೇಮಕವಾಗ್ಯಾರ. ಅವರು ಶ್ರೀಮತಿ ವಿಜಯಲಕ್ಷ್ಮಿ ಯಾಳವಾರ್ ಗುರುಗಳು. ಅವರು ಕೂಡ ಸೈನ್ಸ್ ಬಗ್ಗೆ ಅನೇಕ ಚಿತ್ರಪಟಗಳನ್ನ ಮಾಡ್ಯಾರ. ಅದ್ರ ಬಗ್ಗೆ ನಿಮ್ಗೆ ಹೇಳ್ತಾರ. ಆಮೇಲೆ ಎಲ್ಲಾ ಮಕ್ಕಳಿಂದ ನಾವು ನಿಮಗ ಅನೇಕ ಇವತ್ತಿನ ದಿನ ಪ್ರಯೋಗಗಳನ್ನ ಮಾಡ್ತಾರ, ಯಾವ ರೀತಿ ಮಾಡ್ತಾರ ಅನ್ನೋದು ನೋಡ್ಕೊಂಡ್ ಬರೋಣ ಬನ್ನಿ. ಇಲ್ಲಿ ನೋಡ್ರಿ, ನಮ್ಮ ಶಾಲೆಯ ಶಿಕ್ಷಕರು ಕೂಡ ವಿಜ್ಞಾನಕ್ಕೆ ಸಂಬಂಧಪಟ್ಟಂತ ಅನೇಕ ಚಿತ್ರಪಟಗಳನ್ನು ಕೂಡ ತೆಗೆದುಕೊಂಡು ಬಂದಾರ. ಅವುಗಳನ್ನ ವಿದ್ಯಾರ್ಥಿಗಳಿಗೆ ತೋರಿಸುದು. ಇವತ್ತಿನ ದಿನ ಸೈನ್ಸ್ ಸಂಬಂಧಪಟ್ಟಂತ ಎಲ್ಲಾ ವಿಷಯಗಳನ್ನ ಕುರಿತು ಚರ್ಚೆ ಮಾಡೋದು. ನಮ್ಮ ವಿಜ್ಞಾನ ಇರ್ಲಿಲ್ಲ ಅಂದ್ರೆ ಏನಾಗ್ತಿತ್ತು ಅಂತ ಎಲ್ರಿಗೂ ಗೊತ್ತಿದಲ್ಲ ಮಕ್ಕಳೇ ನಿಮ್ಗ? ವಿಜ್ಞಾನದಿಂದಲೇ ನಾವೆಲ್ಲ ತಿಳ್ಕೊಳ್ಬೇಕಾಗೈತಿ, ಹೌದಿಲ್ಲ? ವಿಜ್ಞಾನ ಇರ್ಲಿಲ್ಲ ಅಂದ್ರೆ ಈ ಜಗತ್ತೇ ಇರ್ಲಿಲ್ಲ. ಅದಕ್ಕೆ ಇವತ್ತಿನ ದಿನ ನಾವು ವಿಜ್ಞಾನದಿಂದ ಯಾವ್ಯಾವ ವಸ್ತುಗಳಿಂದ ನಾವ್ ಏನೇನ್ ಪ್ರಯೋಗ ಮಾಡ್ತೀವಿ ಅನ್ನೋದೆಲ್ಲಾನು ಕೂಡ ನಾವು ನೋಡೋಣ. ನಮ್ಮ ಶಾಲೆಯ ವಿದ್ಯಾರ್ಥಿನಿ ಕುಮಾರಿ ಮಹೇಶ್ ಮಕಂದರ್ ಇವಳು ನಮ್ಮ ಭಾರತ ದೇಶದ ಪ್ರಥಮ ವಿಜ್ಞಾನಿ, ನೊಬೆಲ್ ಪ್ರಶಸ್ತಿ ಪಡೆದಂತಹ ಸಿ ವಿ ರಾಮನ್ ಅವರ ಕುರಿತು ಒಂದೆರಡು ಮಾತುಗಳನ್ನ ಮಾಡ್ತಾಳ, ಕೇಳ್ರಿ.
ಮಧ್ಯಾಹ್ನದ ಶುಭಾಶಯಗಳು ಹಾಗೂ ರಾಷ್ಟ್ರೀಯ ದಿನ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯ ಶುಭಾಶಯಗಳು. ನಾನು ಇವತ್ತು ಸ ಸಿ ವಿ ರಾಮನ್ ಅವರ ಕಿರು ಪರಿಚಯವನ್ನು ಹೇಳುತ್ತೇನೆ. ಜನನ ಏಳು ನವೆಂಬರ್ ಹದಿನೆಂಟುನೂರ ಎಂಬತ್ತೆಂಟು. ಜನ್ಮಸ್ಥಳ ತಮಿಳುನಾಡಿನ ತಿರುವನೈಕಾವಲ್. ಪೂರ್ಣ ಹೆಸರು ಚಂದ್ರಶೇಖರ್ ವೆಂಕಟರಾಮನ್. ತಂದೆ ಚಂದ್ರಶೇಖರ್, ತಾಯಿ ಪಾರ್ವತಿ ಅಮ್ಮಾಳ್, ಪತ್ನಿ ಲೋಕಸುಂದರಿ ಅಮ್ಮಾಳ್. ಮಕ್ಕಳು ಚಂದ್ರಶೇಖರ್ ಮತ್ತು ರಾಧಾಕೃಷ್ಣ. ಇವರ ವಿದ್ಯಾಭ್ಯಾಸವೆಂದರೆ ಹತ್ತೊಂಬತ್ ನೂರರಲ್ಲಿ ಹನ್ನೆರಡನೇ ವಯಸ್ಸಿನಲ್ಲಿ ಮೆಟ್ರಿಕ್ಯುಲೇಷನ್, ಹತ್ತೊಂಬತ್ ನೂರ ನಾಲ್ಕರಲ್ಲಿ ಮದ್ರಾಸನ ಪ್ರೆಸಿಡೆನ್ಸಿ ಕಾಲೇಜಿನಲ್ಲಿ ಬಿ ಎ ಪದವಿ, ಹತ್ತೊಂಬತ್ ನೂರ ಏಳರಲ್ಲಿ ಎಂ ಎಸ್ ಸಿ ಪದವಿ. ಕಂಡು ಹಿಡಿದಿದ್ದು ರಾಮನ್ ಪರಿಣಾಮ. ಪ್ರಶಸ್ತಿಗಳು ಹತ್ತೊಂಬತ್ ನೂರ ಇಪ್ಪತ್ತೊಂಬತ್ತರಲ್ಲಿ ನೈಟ್ ಬ್ಯಾಚುಲರ್, ಹತ್ತೊಂಬತ್ ನೂರ ಮೂವತ್ತರಲ್ಲಿ ಹತ್ತೊಂಬತ್ ನೂರ ಮೂವತ್ತರಲ್ಲಿ ಭಾರತ್ ಭೌತಶಾಸ್ತ್ರದಲ್ಲಿ ನೊಬೆಲ್ ಪ್ರಶಸ್ತಿ, ಹತ್ತೊಂಬತ್ ನೂರ ಐವತ್ನಾಲ್ಕರಲ್ಲಿ ಭಾರತ ರತ್ನ ಪ್ರಶಸ್ತಿ, ಹತ್ತೊಂಬತ್ ನೂರ ಐವತ್ತೇಳರಲ್ಲಿ ಲೆನಿನ್ ಶಾಂತಿ ಪ್ರಶಸ್ತಿ. ಇವರ ಮರಣವೆಂದರೆ ಇಪ್ಪತ್ತೊಂದು ನವೆಂಬರ್ ಹತ್ತೊಂಬತ್ ನೂರ ಎಪ್ಪತ್ತರಲ್ಲಿ ಬೆಂಗಳೂರಿನಲ್ಲಿ ಹೃದಯಾಘಾತವಾಗಿ ನಿಧನವಾದರು ನಿಧನವಾದರು.
ಈಗ ನೋಡ್ರಿ, ವಿಜ್ಞಾನದಲ್ಲಿ ಕೆಲವೊಂದಿಷ್ಟು ಪ್ರಯೋಗಗಳನ್ನು ಮಾಡ್ತೀವಿ. ಅದರಲ್ಲಿ ನಮ್ಮ ಶಾಲೆ ವಿದ್ಯಾರ್ಥಿನಿ ಗಾಳಿಗೂ ತೂಕವಿದೆ. ಗಾಳಿಗೆ ತೂಕ ಐತಲ್ಲ? ಹಾ, ಆ ಗಾಳಿಗೆ ತೂಕ ಐತಿ ಅನ್ನೋದನ್ನ ನಾವು ಪ್ರಯೋಗ ಮಾಡುವುದರ ಮುಖಾಂತರ ನೋಡೋಣ. ನೋಡ್ರಿ, ಇಲ್ಲಿ ಎರಡು ಬಲೂನ್ಗಳನ್ನು ತಗೊಂಡು ಆ ಒಂದು ಬಲೂನಿನಲ್ಲಿ ಊತಳಕಿ ಗಾಳಿಯನ್ನು ತುಂಬ್ತಾಳ.
ಹ್ಞೂ ಅದನ್ನೇ ಕಟ್ಟಿದ್ರು ನಡೀತದೆ. ಹ್ಞೂ ಹ್ಞೂ ಈಗ ಈ ಬಲೂನಲ್ಲಿ ಏನಾಗೈತಿ, ನಾವು ಗಾಳಿಯನ್ನು ತುಂಬಿವಿ. ಈ ಬಲೂನಿನಲ್ಲಿ ಗಾಳಿ ತುಂಬಿವಿ. ಅದು ಬ್ಲ್ಯಾಕ್ ತೆಗೀರಿ. ಹಾಂ, ಈಗ ನೋಡ್ರಿ, ಗಾಳಿ ತುಂಬಿದ ಬಲೂನ, ಆಮೇಲೆ ಇನ್ನೊಂದು ಯಾವ ಬಲೂನ್ ಐತಿ ಹೇಳು?
ಖಾಲಿ ಬಲೂನ.
ಖಾಲಿ ಬಲೂನ್ ಅದ. ಇವೆರಡನ್ನ ನಾವು ಮಾಡಿದಾಗ ಯಾವ ಕಡೆ ಇದು ವೇಟ್ ಜಾಸ್ತಿ ಆಗೈತಿ? ಬಲೂನ್ ಉಬ್ಸಿದ ಬಲೂನ್ ಜಾಸ್ತಿ ವೇಟ್ ಆಗೈತಿ. ಯಾಕ?
ಗಾಳಿಗೂನು ತೂಕವಿದೆ ರೀ.
ಹಾ ಹೇಳಿ, ಯಾಕಮ್ಮ ಅದು ಹಂಗಾಗೈತಿ?
ಈ ಗಾಳಿಗೂನು ತೂಕವಿದೆ ರೀ.
ಹಾ, ಗಾಳಿಗೂ ನಾವು ಕೈಯಾಗ ಹಿಡಿದ್ರೆ ಗಾಳಿ ಸಿಗ್ತದ ನಮಗ? ಇಲ್ಲ. ಅದನ್ನೇ ನಾವು ಒಂದು ಯಾವುದಾದ್ರೂ ಒಂದು ವಸ್ತುವಿನಲ್ಲಿ ಹಿಡಿದಿಟ್ಟಾಗ, ಅಂದ್ರೆ ಬಲೂನಿನಲ್ಲಿ ಅದನ್ನ ಹಿಡಿದಿಟ್ಟಾಗ ಅದು ಏನಾಗ್ತದ? ವೇಟ್ ಆಗ್ತದ. ವೇಟ್ ಆಗಿ ಖಾಲಿ ಬಲೂನ್ ಅದಕ್ಕೆ ನಾವು ಹೋಲಿಸಿದಾಗ ಅದು ತೂಕ ಏನಾಗ್ತದ? ಜಾಸ್ತಿ ಆಗ್ತದ. ಇದರಿಂದ ಏನು ಗೊತ್ತಾಯ್ತು? ಗಾಳಿಗೂ ತೂಕವಿದೆ, ಹೌದಿಲ್ಲ? ಓಕೆ, ಈಗ ನೋಡ್ರಿ, ಇನ್ನೊಂದು ವಿಜ್ಞಾನದಲ್ಲಿ ನಮ್ಮ ಯಾಳವಾರ್ ಮೇಡಮ್ ಅವರು ಪ್ರಯೋಗ ಮಾಡ್ತಾರ, ಕೇಳ್ರಿ. ಹಾಂ,
ಇಲ್ಲಿ ಏನು ಮಾಡೀನಿ, ಎರಡು ಗ್ಲಾಸ್ ತೊಗೊಂಡಿ ನಾನು. ಒಂದು ಗ್ಲಾಸ್ ಒಳಗೆ ಏನೈತಿ, ಬರೀ ನೀರು ಐತಿ. ಇನ್ನೊಂದು ಗ್ಲಾಸ್ ಒಳಗೆ ಏನೈತಿ, ನೀರೊಳಗೆ ನಾನು ಉಪ್ಪು ಹಾಕಿ ಕರಗಿಸೀನಿ. ಈಗ ಏನು ಮಾಡ್ತೀನಿ ನಾನು, ಬರೀ ನೀರೊಳಗೆ ನಿಂಬೆಹಣ್ಣು ಹಾಕ್ತೀನಿ. ನೋಡ್ರಿ ಏನಾಗ್ತದ,
ಮುಳುಗುತ್ರಿ.
ನೀರೊಳಗೆ ಏನಾಯ್ತು, ನಿಂಬೆಹಣ್ಣ ಮುಳುಗಿತು. ಯಾಕಂತಂದ್ರ ನೀರಿನ ಸಾಂದ್ರತೆ ಮತ್ತು ಈ ನಿಂಬೆಹಣ್ಣಿನ ಸಾಂದ್ರತೆ ಸಮ ಇರುವುದರಿಂದ ಈ ನೀರೊಳಗ ನಿಂಬೆಹಣ್ಣ ಮುಳುಗಿತು. ಅದೇ ನೋಡ್ರಿ ಇಲ್ಲಿ ಈ ಉಪ್ಪು ನೀರೊಳಗೆ ನಾವು ನಿಂಬೆಹಣ್ಣು ಹಾಕಿದಾಗ ನಿಂಬೆಹಣ್ಣು ಏನಾಯ್ತು, ತೇಲ್ತು. ಯಾಕಂತಂದ್ರ ಉಪ್ಪಿನ ಸಾಂದ್ರತೆಗಿಂತ ನಿಂಬೆಹಣ್ಣಿನ ಸಾಂದ್ರತೆ ಕಡಿಮೆ ಐತಿ. ಅದಕ್ಕೆ ಏನಾಯ್ತು, ಉಪ್ಪು ನೀರೊಳಗ ನಿಂಬೆಹಣ್ಣ ತೇಲ್ತು.
ಗೊತ್ತಾಯ್ತಿಲ್ಲ ಇಲ್ಲಿ?
ಹಾಂ.
ಇದರಲ್ಲಿ ಬರೀ ಪ್ಯೂವರ ನೀರದಾವು, ಇದರಲ್ಲಿ ಉಪ್ಪು ನೀರದಾವು. ಈ ಉಪ್ಪು ಪ್ಯೂವರ್ ಇದ್ದಂಥ ನೀರಿನಲ್ಲಿ ನಿಂಬೆಹಣ್ಣು ಹಾಕಿದಾಗ ಏನಾಗ್ತದ? ಮುಳುಗ್ತೈತಿ. ಯಾಕೆ ಮುಳುಗ್ತಂತ ಹೇಳಿದ್ರಲ್ಲ ಇನ್ನೇಗ ಟೀಚರ್, ಏನದಲ್ಲಿ
ನೀರಿನ
ನೀರಿನ ಸಾಂದ್ರತೆ
ನೀರಿನ ಸಾಂದ್ರತೆ
ಸಾಂದ್ರತೆ ಉಪ್ಪಿನ ಸಾಂದ್ರತೆ ಎರಡು
ಮತ್ತು
ಮತ್ತು ನಿಂಬೆಹಣ್ಣಿನ ಸಾಂದ್ರತೆ ಎರಡೂ ಸಮ ಇದ್ದ ಸಲುವಾಗಿ ಏನಾಯ್ತದು?
ಸಮ ಅದ.
ನೀರಿನಲ್ಲಿ ಮುಳುಗ್ತು. ಅದೇ ಈ ಉಪ್ಪಿನ ನೀರು,
ಉಪ್ಪಿನ ಸಾಂದ್ರತೆಗಿಂತ ನಿಂಬೆಹಣ್ಣಿನ ಸಾಂದ್ರತೆ ಕಡಿಮೆ ಅದ.
ಉಪ್ಪಿನ ಸಾಂದ್ರತೆ ನಿಂಬೆಹಣ್ಣಿನ ಸಾಂದ್ರತೆ ಕಡಿಮೆ ಐತಿ.
ಹಾ ಏನು ಉಪ್ಪಿನ ಸಾಂದ್ರತೆಗಿಂತ ನಿಂಬೆಹಣ್ಣಿನ ಸಾಂದ್ರತೆ ಕಡಿಮೆ ಇದ್ದ ಸಲುವಾಗಿ ಏನಾಗ್ತದಲ್ಲಿ? ನಿಂಬೆಹಣ್ಣ ತೇಲ್ತದ. ಇದೊಂದು ಗೊತ್ತಾಯ್ತಲ್ಲ? ನೋಡ್ರಿ, ನೇಲ್ ಪಾಲಿಸ್ ಅನ್ನ ನೀರಾಗ ಹಾಕಿದಾಗ ಬೆಂಕಿ ಹತ್ತಿತು. ಯಾಕೆ ಹತ್ತಿತು?
ಯಾಕತ್ತದಂದ್ರ ನೇಲ್ ಪಾಲಿಶ್ ಒಳಗೆ ಏನೈತೈತಿ, ಪೆಟ್ರೋಲಿಯಂ ಅಂಶ ಅದ. ಅದಕ್ಕೆ ಏನಾಗ್ತೈತಿ, ನಾವು ನೀರೊಳಗೆ ಹಾಕಿದ್ವಿ ಬೆಂಕಿ ಹತ್ತದ.
ಇದನ್ನ ಯಾರು ಸುಮ್ ಸುಮ್ಮನೆ ಮನೆಯಲ್ಲಿ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ನೀವು ಸಣ್ಣ ಮಕ್ಳದ್ರಿ, ಕೈಗೆಲ್ಲ ಹತ್ತು ಚಾನ್ಸ್ ಇರ್ತಾವು.
ಅದು ಒಂದ್ರಿ ಇಲ್ರಿ, ಕೊರೋನಾ ಟೈಮ್ ಒಳಗೆ ನಾವೆಲ್ಲರೂ ಸ್ಯಾನಿಟೈಸರ್ ಹಚ್ಕೊಂಡಿವಿ ಗೊತ್ತಿರ್ತದ.
ಹಾಂ
ಆ ಸ್ಯಾನಿಟೈಸರ್ ಹಚ್ಕೊಂಡು ನಾವು ಯಾವಾಗಲೂ ಗ್ಯಾಸಿನ ಸಮೀಪ ಹೋಗ್ಬಾರ್ದು.
ಹಾಂ
ಯಾಕಂತಂದ್ರೆ ಅದು ನಮ್ಮ ಕೈಗೆ ಹತ್ತಿರ್ತೈತಿ, ನಮ್ಗೆ ಗೊತ್ತಾಗಲ್ಲ. ಗ್ಯಾಸಿನ ಸಮೀಪ ಹೋದ್ರೆ ನಮ್ಮ ಜೀವನೇ ಏನು ಚಾನ್ಸ್ ಇರ್ತೈತಿ.
ಸ್ಯಾನಿಟೈಸರ್ ಗೊತ್ತದಲ್ಲ ನಿಮಗ? ಈಗ ಇಲ್ಲಿ ನೋಡ್ರಿ, ನೀರು ಯಾವ ರೀತಿ ಫಿಲ್ಟರ್ ಆಗ್ತದ ಅನ್ನೋದು ಇಲ್ಲಿ ತೋರ್ಸಾಕತ್ತೈತಿ.
ನೀರು ನಾಲ್ಕು ಹಂತದೊಳಗೆ ಫಿಲ್ಟರ್ ಆಗ್ಬೇಕಾದ್ರೆ ನಾಲ್ಕು ಹಂತ ಬೇಕು. ಫಸ್ಟಿಗೆ ನಾವೇನು ಮಾಡ್ತೀವಿ, ಇಲ್ಲಿ ನೋಡ್ರಿ, ಇವು ಕಲಕ್ ನೀರು ಅದಾವದಿಲ್ಲ,
ಹೊಲಸ್ ನೀರ್ ಅದಾವಿಲ್ಲ ಅಲ್ಲಿ?
ಈ ನೀರು ಫಿಲ್ಟರ್ ಆಗ್ಬೇಕಾದ್ರೆ ನಾವೇನು ಮಾಡ್ತೀವಿ, ಫಸ್ಟಿಗೆ ಕಡಿಯೊಳಗೆ ಇಲ್ಲಿ ಹಾಕಿದೊಳಗೆ ಏನೈತೈತಿ, ಇಲ್ಲಿ ಫಿಲ್ಟರ್ ಆಗ್ತದ. ಮತ್ತು ಉಳಿದಂಥ ಏನು ಹೊಲಸು ನೀರು ಇರ್ತಾವಲ್ಲ, ಮತ್ತು ನೆಕ್ಸ್ಟ್ ಸ್ಟೆಪ್ ಉಸುಗಿನೊಳಗೆ ಬರ್ತೈತಿ. ಇಲ್ಲಿ ಒಂದಿಷ್ಟು ನೀರು ಫಿಲ್ಟರ್ ಆಗಿ ಮತ್ತು ಆಮೇಲೇನು ಇದ್ಲು ಇದ್ಲು ನೀರು ಇಲ್ಲಿ ಇದ್ಲೈತಿ, ಇದ್ಲೊಳಗೆ ಫಿಲ್ಟರ್ ಆಗಿ ಮತ್ತು ಲಾಸ್ಟಿಗೆ ಏನೈತಿ ಇಲ್ಲಿ ಕಾಟನ್, ಈ ಕಾಟನ್ದೊಳಗೆ ಫಿಲ್ಟರ್ ಆಗಿ
ತುಂಬಾ ಹಾಕ್ರಿ ನೀರು, ಅಂದಾಗ ಅದ್ರಲ್ಲಿ ಬೀಳ್ತಾವ. ಹ್ಮ್ ತಾನೇ ಹಂಗೆ ಬೀಳ್ಬೇಕು ನೋಡ್ರಿ. ಫಸ್ಟ್ ಎದ್ರಲ್ಲಿ ಹಾಕಾಕತ್ಯಾರ ಹೊಲಸ್ ನೀರು, ಕಲಕ್ ನೀರನ್ನ ಕಡಿ. ನಂತರ ಎಲ್ಲಿ ಬೀಳ್ತಾವ ಅವು? ಉಸಿಕಿನಲ್ಲಿ ಬೀಳ್ತಾವ. ಆ ಉಸಿಕಿನಲ್ಲಿ ಫಿಲ್ಟರ್ ಆಗಿ ಇಡ್ಲಿ ಅದಾವ ಇಲ್ಲಿ, ಇಡ್ಲಿಯಲ್ಲಿ ಬೀಳ್ತಾವು. ಆ ಇಡ್ಲಿಯಲ್ಲಿ ಏನಾಗ್ತಾವು? ಫಿಲ್ಟರ್ ಆಗಿ ಕಾಟನ್ ಐತಿ, ಹತ್ತಿ ಅದಲ್ಲ, ಹತ್ತಿಯಲ್ಲಿ ಬೀಳ್ತಾವು. ಕೆಳಗೆ ಚೆಲ್ಲಾಗ್ತದೆ. ಇಲ್ಲಿ ನೋಡ್ರಿ, ಈಗ ಬೀಳಾಕತ್ತೇವ ಇಲ್ಲಿ. ಹ್ಮ್ ನೋಡ್ರಿ, ಈಗ ನೋಡ್ರಿ ಇಲ್ಲಿ, ಇಲ್ಲಿ ನೋಡು, ಮೊದಲು ಯಾವ ರೀತಿ ನೀರಿದ್ದು ಗೊತ್ತಾಯ್ತಲ್ಲಿ?
ಮೊದಲಿದ್ದ
ಬಹಳ ಹೊಲಸಾಗಿರುವಂತ ಕಲಕ್ ನೀರಿದ್ದು ಈಗ ಫಿಲ್ಟರ್ ಆಗಿ ಬಂದಾಗ ಹೆಂಗದು ಸ್ವಲ್ಪ ಸ್ವಲ್ಪ ತಿಳಿ ಆಗ್ಯಾವಿಲ್ಲ? ಈಗ ನಾವೆಲ್ಲ ಫಿಲ್ಟರ್ ನೀರು ಕುಡಿತೀವಲ್ಲ, ಅವು ಕೂಡ ಆ ನೀರನ್ನು ಕೂಡ ಏನ್ ಮಾಡ್ತಾರ, ಇದೇ ರೀತಿ ಫಿಲ್ಟರ್ ಮಾಡ್ತಾರ. ಗೊತ್ತಾಯ್ತಾ? ನೋಡಿದ್ರೆ ಎಲ್ಲರೂ ಇದೇನಿದು, ನೀರನ್ನ ಹೆಂಗ ಫಿಲ್ಟರ್ ಮಾಡು, ಶುದ್ಧ ನೀರನ್ನ ಯಾವ ರೀತಿ ಪಡಿತೀವಿ, ಶುದ್ಧೀಕರಣ ಮಾಡೋದು ಹೆಂಗ ನೀರನ್ನ ಅನ್ನೋದು ಪ್ರಯೋಗದ ಮುಖಾಂತರ ನೋಡಿದ್ರಲ್ಲ. ಓಕೆ,
ಇಲ್ಲಿ ಏನು ಮಾಡಿವಿ, ಎರಡು ಮೇಣಬತ್ತಿ ಹಚ್ಚಿ ಹೌದಿಲ್ಲ, ಎರಡು ಮೇಣಬತ್ತಿ ಒಳಗೆ ಒಂದು ಮೇಣಬತ್ತಿ ಏನು ಮಾಡೋದು, ಈ ಗ್ಲಾಸ್ ಜಾರ್ಲೆ ಮುಚ್ಚೋದು. ಅವಾಗ ಏನಾಯ್ತು, ಮೇಣಬತ್ತಿ ಹಾರೋಯ್ತು.
ಏನಾಯ್ತಿದು? ಆರ್ತು.
ಯಾಕಪ್ಪ ಅಂತಂದ್ರ ಬೆಂಕಿ ಹತ್ಬೇಕಾರ ಆಮ್ಲಜನಕ ಇದ್ರ ಮಾತ್ರ ಅಷ್ಟೇ ಹತ್ತದ. ಇಲ್ಲಿ ನೈಟ್ರೋಜನ್ ಇರ್ತೈತಿ, ಆಮ್ಲಜನಕ ಇಷ್ಟೇ ಇರಲ್ಲ. ಗಾಳಿ ಒಳಗೆ ಏನಿರ್ತೈತಿ, ಆಮ್ಲಜನಕ ಇರ್ತದ, ಸಾರಜನಕ ಇರ್ತದ, ಇಂಗಾಲದ ಡೈಆಕ್ಸೈಡ್ ಇರ್ತದ, ಮತ್ತು ನೀರಾವಿ ಮತ್ತು ಧೂಳಿನ ಕಣಗಳಿರ್ತಾವ. ಬೆಂಕಿ ಹತ್ಬೇಕಾದ್ರೆ ನಮ್ಗೆ ಯಾವ್ದು ಅವಶ್ಯವಾಗಿ ಬೇಕು? ಆಮ್ಲಜನಕ. ಆಮ್ಲಜನಕ ಇದ್ರೆ ಅಷ್ಟೇ ದಿ ಬೆಂಕಿ ಹತ್ತದ, ಇಲ್ಲಂದ್ರ ಇಲ್ಲ. ಈ ಪ್ರಯೋಗದಿಂದ ಏನ್ ಗೊತ್ತಾಗ್ತದ, ಬೆಂಕಿ ಹತ್ಬೇಕಾರ ಆಮ್ಲಜನಕವು ಅತಿ ಅವಶ್ಯವಾಗಿ ಬೇಕಂತೇಳಿ ಗೊತ್ತಾಗ್ತದ.
ನಾವು ಇವತ್ತಿನ ದಿನ ವಿಜ್ಞಾನಕ್ಕೆ ಸಂಬಂಧಪಟ್ಟಂತ ಎಲ್ಲ ಪ್ರಯೋಗಗಳನ್ನು ಮಾಡಿದ್ವಿ. ನಾ ಇದನ್ನ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮುಖಾಂತರ ತಿಳಿಸ್ಬೇಕು. ಧನ್ಯವಾದಗಳು.